Tumhehi kacca mātappam akkhātāro tathāgatā paṭipannā pamokkhanti jāyino mārabandhanā. Sabbe saṅkhārā aniccāti yadā paññāya passati, atha nibbindati dukkhe esa maggo visuddhiyā. Sabbe saṅkhārā dukkhāti yadā paññāya passati, atha nibbindati dukkhe esa maggo visuddhiyā. Sabbe dhammā anattāti yadā paññāya passati, atha nibbindati dukkhe esa maggo visuddhiyā. ದೇವತೆಗಳು, ಗಂಧರ್ವರು, ಮನುಷ್ಯರು ಯಾರು ಹೋದ ದಾರಿಯನ್ನು ತಿಳಿಯಲಾರರೋ, ನಿಬ್ಬಾನವನ್ನು ಪಡೆದವರು, ಶೂನ್ಯನಾದವನು, ಆಸವಗಳನ್ನು ಮಾಡಿಕೊಂಡಿರುವರೋ ಅಂಥ ಅರಹಂತನನ್ನು ಬ್ರಾಹ್ಮಣನೆನ್ನುತ್ತೇನೆ. ಹಿಂದಾದ, ಮುಂದಾಗುವ, ಇಂದಿರುವ ಯಾವುದಕ್ಕೂ ಅಂಜಿಕೊಳ್ಳದಿರುವ, ಯಾವುದನ್ನೂ ಹಿಡಿದುಕೊಂಡಿರದವನನ್ನು ಬ್ರಾಹ್ಮಣನೆನ್ನುತ್ತೇನೆ. ಶ್ರೇಷ್ಠನು, ಉತ್ತಮನು, ಯತ್ನಶೀಲನು, ಮಹರ್ಷಿಯೂ ಎಲ್ಲವನ್ನೂ ಗೆದ್ದವನು, ಯಾವ ರಾಗವೂ ಇಲ್ಲದವನು, ಪರಿಶುದ್ಧನೂ ಆಗಿರುವ ಬುದ್ಧನನ್ನು ಬ್ರಾಹ್ಮಣನೆನ್ನುತ್ತೇನೆ. ತನ್ನ ಹಿಂದಿನ ಜನ್ಮಗಳನ್ನು ಅರಿತಿರುವ, ಸ್ವರ್ಗ ನರಕಗಳನ್ನು ಸ್ಪಷ್ಟವಾಗಿ ನೋಡಬಲ್ಲ, ಹುಟ್ಟು ಸಾವುಗಳ ಅಂತ್ಯವನ್ನು ಮುಟ್ಟಿರುವ, ಅತ್ಯುತ್ಕೃಷ್ಟವಾದ ಜ್ಞಾನವನ್ನು ಪಡೆದಿರುವ, ಸಿದ್ಧಿಯನ್ನು ಪಡೆದಿರುವ ಮುನಿಯನ್ನು ಬ್ರಾಹ್ಮಣನೆನ್ನುತ್ತೇನೆ. ಮುನಿಯನ್ನು ಬುದ್ಧನೆನ್ನುತ್ತೇನೆ.